Audio Jungle.
ವಿದ್ಯಾರ್ಥಿಗಳಲ್ಲಿ ಇಂಗ್ಲಿಷ್ ಕಲಿಕೆ ಅತ್ಯವಶ್ಯಕ ಡಾಕ್ಟರ್ ಶ್ರೀಧರ್. ತಿಪಟೂರು ನಗರದ ಸರ್ಕಾರಿ ಪ್ರಧಾನ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಪೇಪಲ್ ಸಂಸ್ಥೆ ಬೆಂಗಳೂರು ಮತ್ತು ಇಂಡಿಯನ್ ರೂಟ್ಸ್ ಫೌಂಡೇಶನ್ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ಮತ್ತು ಲೇಖನಿ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಧೀರಜ್ ಭಟ್ನಾಗರ್, ಆನಂದ್ ಸಿ ಎಸ್ಆರ್ ಬೆಂಗಳೂರು ಹಾಗೂ ಕುಮಾರ್ ಆಸ್ಪತ್ರೆಯ ಡಾಕ್ಟರ್ ಶ್ರೀಧರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಶ್ರೀಧರ್, ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಾರೆ. ಭಾರತ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಂಗ್ಲಿಷ್ ಕಲಿಯುತ್ತಿರುವ ಕಾರಣ ದೇಶದ ಅಭಿವೃದ್ಧಿಗೆ ಒತ್ತು ಕೊಟ್ಟಂತಾಗುತ್ತಿದೆ. ಮಕ್ಕಳಲ್ಲಿ ಇಂಗ್ಲಿಷ್ ಜ್ಞಾನ ಹೆಚ್ಚಾದಷ್ಟು ಸಮಾಜದಲ್ಲಿ ಅವರು ಸಬಲರಾಗುತ್ತಾರೆ, ಜೊತೆಗೆ ಅಭಿವೃದ್ಧಿ ಹೊಂದಲು ಸಾಧ್ಯ. ಕನ್ನಡ ನಮ್ಮ ಮಾತೃಭಾಷೆ, ಅದನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು. ಜೊತೆಗೆ ಜೀವನ ನಡೆಸಲು ಈಗ ಇಂಗ್ಲಿಷ್ ಕಲಿಕೆ ವಿದ್ಯಾರ್ಥಿಗಳಲ್ಲಿ ಅತ್ಯವಶ್ಯಕವಾಗಿ ಇದೆ. ಖಾಸಗಿ ಶಾಲೆಯ ಮಕ್ಕಳು ಮಾತ್ರ ಇಂಗ್ಲಿಷ್ ಕಲಿಯಬೇಕಾ? ಸರ್ಕಾರಿ ಶಾಲಾ ಮಕ್ಕಳು ಏಕೆ ಇಂಗ್ಲಿಷ್ ಕಲಿಯಬಾರದು? ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರ ಇಂಗ್ಲಿಷ್ ಶಾಲೆಗಳನ್ನು ತೆರೆಯಬೇಕು ಎಂದು ಮಾತನಾಡಿದರು.
I can also talk little ಸ್ವಲ್ಪ ಸ್ವಲ್ಪ ಕನ್ನಡ. ನಮಸ್ಕಾರ. Okay. Um, I can understand Kannada, but I speak very little Kannada. Okay. So today I'll be speaking in English. Do you all understand English? Perfect. Then my job is very easy. Uh, very good afternoon. And uh, you all look very pretty.
ಬರೀ ಶ್ರೀಮಂತರ ಮಕ್ಕಳು ಮಾಂಟೆಸರಿಗೆ ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕಾ? ನಮ್ಮ ಬಡವ್ರ ಮಕ್ಕಳು ಹೋಗ್ಬಾರ್ದಾ? ಸೊ ಎಲ್ಲ ಮಕ್ಕಳಿಗೂ ಶಿಕ್ಷಣದ ಹಕ್ಕು ಇದೆ. ಅವರಿಗೆ S L K G U K G ಆಗಲಿ, ಮಾಂಟೆಸರಿ ಆಗಲಿ, ಕಿಂಡರ್ ಗಾರ್ಡನ್ ಆಗಲಿ, ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಅಥವಾ ಮುಂದೆನೂ ಅವರಿಗೆ ಸಮಾನ ಅವಕಾಶಗಳು ದೊರಿಬೇಕು. ಎಲ್ಲ ಮಕ್ಕಳು ಸಮಾನ ಅವಕಾಶಗಳು ದೊರಿಬೇಕು. ಸೊ ಈ ನಿಟ್ಟಿನಲ್ಲಿ ಸರ್ಕಾರನೂ ಪ್ರಯತ್ನ ಪಡ್ತಾ ಇದೆ, ಮೇಷ್ಟ್ರುಗಳು ತುಂಬಾನೇ ಎಫರ್ಟ್ ಹಾಕ್ತಾ ಇದ್ದಾರೆ. ಪೋಷಕರು ನೀವು ಜೊತೆ ಸೇರ್ಕೊಂಡ್ರೆ ಖಂಡಿತವಾಗಿ. ನನ್ನ ನನ್ನ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ನನ್ನ ಕ್ಲಾಸ್ಮೇಟು, ಅವರಪ್ಪ ಅನ್ಎಜುಕೇಟೆಡ್, ಅವ್ರ ಅಮ್ಮ uneducated. He was there with me all together. He's he is a professor in I I T I I T Madras.
ಸೊ ಅವರು it is not necessary ಅಯ್ಯೋ ನಮ್ಗೆ ಇಂಗ್ಲೀಷ್ ಬರಲ್ಲ, ಮಕ್ಳಿಗೆ ಹೇಳ್ಕೊಡಕ್ಕಾಗಲ್ಲ ಅಂತ ಖಂಡಿತ ತಿಳಿಬೇಡ್ರಿ. ನೀವು ಮನೇಲಿ ಬಂದಾಗ ಓದ್ಕೊಳ್ಳಿ ಮಕ್ಳ ಅಂತ ನೋಡಿ ಮಾನಿಟರ್ ಮಾಡಿ ಸಾಕು. ನಿಮ್ಗೆ ಹೇಳ್ಕೊಡಕ್ ಬರ್ದೇ ಇರ್ಬೋದು, ಅಟ್ಲೀಸ್ಟ್ ಕೂರಿಸಿ ಓಡಿಸಿ ಸಾಕು. ಶಾಲೆ ಕರೆಕ್ಟಾಗಿ ಹೋಗ್ತಾ ಇದ್ದಾನ, ಮೇಷ್ಟ್ರು ಬಂದು ಶಾಲೆಯಲ್ಲಿ ಎಂಕ್ವೈರಿ ಮಾಡಿ ಕರೆಕ್ಟಾಗಿ ಓದ್ತಾ ಇದ್ದಾನ ಇಲ್ವಾ, ಏನಾರ ಕಮ್ಮಿ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ಅಷ್ಟು ಮಾನಿಟರ್ ಮಾಡಿದ್ರೆ ಸಾಕು. ಅಯ್ಯೋ ನಮ್ಗೆ ಇಂಗ್ಲೀಷ್ ಬರಲ್ಲ, ಅವ್ರಿಗೆ ಏನು ಹೇಳ್ಕೊಡೋಣ ಅಂತ ತಿಳ್ಕೊಬೇಡಿ. ನೀವು ಕರೆಕ್ಟಾಗಿ ಮಾನಿಟರ್ ಮಾಡಿದ್ರೆ ಸಾಕು, ಮಕ್ಕಳು ತಂತಾನೆ ಬೆಳ್ಕೊಂತವೆ. ಎಲ್ಲರೂ talented, all children are talented. ಒಂದೊಂದು ಟ್ಯಾಲೆಂಟ್ ಒಬ್ಬೊಬ್ರ ಹತ್ರ ಇರುತ್ತೆ. ಹಾಗಾಗಿ ಎಲ್ಲರೂ ಸೇರಿ will change to will try to transform their whole education system so that all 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 sections of society, ಎಲ್ಲ ಎಲ್ಲ ಮಕ್ಕಳು ಒಂದೇ ಥರ ಸಮಾನ ರೂಪ ಶಿಕ್ಷಣ ಪಡಿಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ದೊರೆಯಬೇಕು..